ಇವತ್ತು ನಾವು ನೋಡ್ತಿರೋ ಸಿನಿಮಾ 2025ರಲ್ಲಿ ರಿಲೀಸ್ ಆಗಿರುವ Odela 2. ಇದು horror ಸಿನಿಮಾ. ಒಂದ್ ಲೈನ್ ಹೇಳಬೇಕಂದ್ರೆ ಈ ಸಿನಿಮಾ ಪಾರ್ಟ್ 1 ಕಂಟಿನ್ಯೂ ಭಾಗವಾಗಿದೆ. ಒಡೆಯಲ ಗ್ರಾಮದಲ್ಲಿ ಮದುವೆಯಾದ ಪ್ರತಿಯೊಂದು ಹೆಣ್ಣಿನ ಅತ್ಯಾಚಾರ ಮತ್ತು ಸಾವು ಆಗ್ತಾ ಇರುತ್ತೆ. ಆದ್ರೆ ಅದನ್ನ ಯಾರು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಲ್ಲ. ತಿರುಪತಿ ಎಂಬ ಕ್ರೂರ ವ್ಯಕ್ತಿಗೆ ಸತ್ ಮೇಲೆ ಅವನಿಗೆ ಶಿಕ್ಷೆ ಕೊಡ್ತಾರೆ, ಸ್ಟ್ಯಾಂಡಿಂಗ್ ಆಗಿ ಸಮಾಧಿ ಮಾಡಿರ್ತಾರೆ. ಆದ್ರೆ ಅವನು ಮತ್ತೆ ಆತ್ಮವಾಗಿ ಬಂದು ಈ ಘೋರ ಕೊಲೆಗಳನ್ನ ಮಾಡ್ತಾ ಇರ್ತಾನೆ. ಇದನ್ನ ಸ್ಟಾಪ್ ಮಾಡೋಕೆ ಅಂತ ದೈವ ಶಕ್ತಿ ಇರುವ ಭೈರವಿ ಬರ್ತಾಳೆ. ಅವನ ಅಟ್ಟಹಾಸ ಸ್ಟಾಪ್ ಮಾಡೋಕೆ ಆಗೋದೇ ಇಲ್ಲ. ಯಾಕಂದ್ರೆ ಅವನು ಕೂಡ ಪಂಚಭೂತ ಶಕ್ತಿಗಳನ್ನ ತನ್ನ ಹತೋಟಿಯಲ್ಲಿ ಇಟ್ಕೊಂಡಿರ್ತಾನೆ. ಸೊ ಕೊನೆಗೆ ಏನಾಗುತ್ತೆ ಅಂತ ಈ ಸಿನಿಮಾದಲ್ಲಿ ನೋಡೋಣ. ಸಿನಿಮಾ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ, ವಿಡಿಯೋನ ಮಿಸ್ ಮಾಡ್ಕೋಬೇಡಿ, ಕೊನೆ ತನಕ ನೋಡಿ. ಯಾರು ನಮ್ಮ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ಈಗಲೇ ಲೈಕ್ ಕೊಟ್ಬಿಡಿ, ಸಬ್ಸ್ಕ್ರೈಬ್ ಆಗೇ ಬಿಡಿ. ಮತ್ತೆ ಆಗ್ತಾರ ಬನ್ನಿ ಸಿನಿಮಾ ಸ್ಟಾರ್ಟ್ ಮಾಡೇ ಬಿಡೋಣ. ಸಿನಿಮಾ ಸ್ಟಾರ್ಟ್ ಆಗೋದೇ ಪಾರ್ಟ್ 1 ಕ್ಲೈಮ್ಯಾಕ್ಸ್ ನಿಂದ. ಇವಳ ಹೆಸರು ರಾಧಾ, ಇವಳ ಗಂಡ ತಿರುಪತಿ. ಊರಲ್ಲಿರೋ ಹೆಣ್ಣು ಮಕ್ಕಳು ಮದುವೆಯಾದ್ರೆ ಅವತ್ ರಾತ್ರಿನೇ ಅವನು ಅವರನ್ನ ರೇಪ್ ಮಾಡಿ ಕೊಲೆ ಮಾಡ್ತಿದ್ದ. ಇವನ ಹೆಂಡತಿ ರಾಧಾಗೆ ಈ ವಿಷಯ ಗೊತ್ತಾದಾಗ ಅವಳು ತನ್ನ ಗಂಡನ ತಿರುಪತಿ ತಲೆಯನ್ನ ಕತ್ತರಿಸ್ಬಿಡ್ತಾಳೆ. ಅದಕ್ಕೆ ಇವಳು ಜೈಲಿಗೆ ಹೋಗಿರ್ತಾಳೆ. ಇದು ಪಾರ್ಟ್ 1 ಸಿನಿಮಾದ ಕಥೆ. ಇನ್ನು ಸ್ಟಾರ್ಟ್ ಆಗದೆ ಪಾರ್ಟ್ 2 ಕಥೆ. ಸ್ಕೂಲ್ ಹೋಗೋ ಹುಡುಗಿ ಒಂದು ಮಹಿಳೆಯ ತಲೆಯನ್ನ ಕಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ತಗೊಂಡ್ ಬರ್ತಾಳೆ. ಆ ತಲೆ ಬೇರೆ ಯಾರ್ದು ಅಲ್ಲ, ಅದು ರಾಧಾಳ ತಲೆಯಾಗಿರುತ್ತೆ. ಇದನ್ನ ನೋಡಿ ಅಲ್ಲಿದ್ದವರು ಎಲ್ಲರೂ ತುಂಬಾ ಭಯ ಪಡ್ತಾರೆ. ಇನ್ನು ಫ್ಲಾಶ್ ಬ್ಯಾಕ್ ಕತೆ ಸ್ಟಾರ್ಟ್ ಆಗುತ್ತೆ. ರಾಧಾ ತಿರುಪತಿ ತಲೆಯನ್ನ ಕತ್ತರಿಸಿರ್ತಾಳೆ. ಡಾಕ್ಟರ್ ಆ ತಲೆಯನ್ನ ಆ ದೇಹಕ್ಕೆ ಜೋಡಿಸಿ ಪೋಸ್ಟ್ ಮಾರ್ಟಮ್ ಮಾಡಿ ಅವ್ರ ಮನೆ ಕಳಿಸ್ತಾರೆ. ತಿರುಪತಿ ಬಾಡಿನ ಅವರಿಬ್ಬರು ತಮ್ಮಂದಿರು ತಗೊಂಡು ಊರಿಗೆ ಹೋಗ್ತಾರೆ. ಆದ್ರೆ ಇವ್ರ ಮನೆ ಹತ್ರ ಊರಿನವರು ಯಾರು ಕೂಡ ಬರೋದಿಲ್ಲ. ತಿರುಪತಿಯ ಹೆಣ ಎತ್ತೋದಕ್ಕೆ 4 ಜನ ಕೂಡ ಇರೋದಿಲ್ಲ. ಈ ಕಡೆ ಊರಿನ ಎಲ್ಲ ಜನರಿಗೂ ಈ ವಿಷಯ ಗೊತ್ತಾಗುತ್ತೆ. ಒಟ್ಟಿಗೆ ಸೇರಿ ಪಂಚಾಯಿತಿ ಮಾಡ್ತಾ ಇರ್ತಾರೆ. ಊರಿನ ಹಿರಿಯರು ಇವನು ಮಾಡಿದ ತಪ್ಪಿಗೆ ಇವನಿಗೆ ಸಮಾಧಿ ಶಿಕ್ಷೆ ಆಗ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಇಂಥ ಕ್ರೂರಿಗೆ ಸತ್ ಮೇಲೂ ಕೂಡ ಶಿಕ್ಷೆ ಕೊಡೋದೇ ಸರಿ ಅಂತ ನಿರ್ಧಾರ ಮಾಡ್ತಾರೆ. ಇವರ ತಮ್ಮಂದಿರು ತಿರುಪತಿ ಬಾಡಿ ತಗೊಂಡು ಸ್ಮಶಾನಕ್ಕೆ ಬರ್ತಾರೆ. ಅಷ್ಟರಲ್ಲಿ ಊರಿನ ಎಲ್ಲ ಜನರು ಅಲ್ಲಿ ಬಂದಿರ್ತಾರೆ. ಎಲ್ಲರೂ ಸೇರಿ ಅವನಿಗೆ ಸಮಾಧಿ ಶಿಕ್ಷೆ ಅಂದ್ರೆ ಅವನನ್ನ ನೇರವಾಗಿ ನಿಲ್ಲಿಸಿ ಅವನ ಮೇಲೆ ಕೋಳಿ ರಕ್ತವನ್ನ ಮತ್ತು ಇದ್ದಲನ್ನ ಹೀಗೆ ಘೋರ ಪೂಜೆಯನ್ನ ಮಾಡಿ ಸಮಾಧಿ ಮಾಡ್ತಾರೆ. ತಿರುಪತಿ ಆತ್ಮವಾಗ್ಬಿಟ್ಟಿರ್ತಾನೆ. ತಪ್ಪು ಮಾಡಿಬಿಟ್ರಿ, ನೀವ್ ಯಾರು ಉಳಿಯೋದಿಲ್ಲ ಅಂತ ಕೂಗ್ತಾನೆ. ಗಾಳಿಗೆ ಗಿಡದ ತಪ್ಪಲುಗಳು ಚದುರುತ್ತವೆ. ಮಣ್ಣಿನ ಒಳಗಡೆ ತಿರುಪತಿ ಸಮಾಧಿ ಶಿಕ್ಷೆಯನ್ನು ಅನುಭವಿಸ್ತಾ ಇರ್ತಾನೆ. ಮುಂದೆ ಎಲ್ಲರೂ ಹೋಗ್ತಾರೆ. ಸುಮಾರು 6 ತಿಂಗಳು ಆದ್ಮೇಲೆ ಊರಲ್ಲಿ ಒಂದು ಹಬ್ಬದ ಸಂಭ್ರಮವನ್ನ ಆಚರಿಸ್ತಾ ಇರ್ತಾರೆ. ಹಾಗೆ ಊರಲ್ಲಿ ಮದುವೆ ಕೂಡ ಇರುತ್ತೆ. ಆ ಊರಿನ ಸ್ವಾಮಿಯೇ ಆ ಮದುವೆಯನ್ನ ಮಾಡ್ತಾನೆ. ರಾತ್ರಿ ಸ್ವಾಮಿ ಹೋಗ್ತಿರುವಾಗ ತುಂಡೈಕಳು ಅವನನ್ನ ಕರೀತಾರೆ. ಅವ್ರ ರಜಾಕ್ಕೆ ಇವನು ಹೋಗ್ತಾನೆ ಎಣ್ಣೆ ಪಾರ್ಟಿ ಮಾಡೋದಕ್ಕೆ. ಅವ್ರ ಜೊತೆ ಇವನು ಕುಡಿಯೋಕೆ ಸ್ಟಾರ್ಟ್ ಮಾಡ್ತಾನೆ. ಒಬ್ಬ ಹುಡುಗ, ಮಾಮ ಆ ಯಾಮಿನಿಯನ್ನ ನಾನು ಮದುವೆ ಮಾಡ್ಕೋಬೇಕಂತ ಆಸೆ ಇತ್ತು, ಆದ್ರೆ ನೀವೇ ಅವಳನ್ನ ಇನ್ನೊಬ್ಬರಿಗೆ ಮದುವೆ ಮಾಡಿ ಕೊಟ್ಟಿದ್ದೀರಾ ಅಂತ ಹೇಳ್ತಾನೆ. ಅವಳಿಂತ ನಿನಗೆ ಚೆನ್ನಾಗಿರೋಳು ಸಿಗ್ತಾಳೆ ಅಂತ ಸ್ವಾಮಿ ಹೇಳ್ತಾನೆ. ನಾನು ಬರ್ತೀನಿ, ಇವತ್ತು ಅವ್ರದ್ದು ಫಸ್ಟ್ ನೈಟ್ ಇದೆ, ಮುಹೂರ್ತ ಮಾಡಬೇಕು ಅಂತ ಹೇಳ್ತಾನೆ. ಆಶೀರ್ವಾದ ಮಾಡಬೇಕು ಅಂತ ಅಂತಾನೆ. ಇಲ್ಲ ಮಾಮ, ಇವತ್ತು ರಾತ್ರಿ ನಾನೇ ಅವಳನ್ನ ರೇಪ್ ಮಾಡ್ತೀನಿ ಅಂತ ಅಂತಾನೆ. ಈ ಕಡೆ ಯಾಮಿನಿ ತನ್ನ ಫಸ್ಟ್ ನೈಟ್ಗೆ ರೆಡಿ ಆಗ್ತಾ ಇರ್ತಾಳೆ. ಮತ್ತು ಈ ಕಡೆ ಈ ಮಾತನ್ನು ಕೇಳಿದ ಸ್ವಾಮಿ, ನೀವು ಬೇಡ, ನಿಮ್ಮ ವಾಸನ ಬೇಡ ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗ್ತಾನೆ. ಹೋಗ್ತಿರ್ಬೇಕಾದ್ರೆ ಇವನಿಗೆ ಮೂತ್ರ ಬರುತ್ತೆ. ಮೂತ್ರ ಮಾಡ್ಬೇಕಂತ ಅಲ್ಲೇ ಪಕ್ಕದಲ್ಲಿರುವ ತಿರುಪತಿ ಶವದ ಮೇಲೆ ಹೋಗ್ತಾನೆ. ಸ್ವಾಮಿ ಕುಡಿದ ಮತ್ತಲ್ಲಿ ಅದು ಯಾವ ಜಾಗ ಅಂತ ನೋಡದೆ ತಿರುಪತಿಯ ಸಮಾಧಿಯ ಮೇಲೆ ಮೂತ್ರ ವಿಸರ್ಜನೆ ಮಾಡೇ ಬಿಡ್ತಾನೆ. ಇನ್ನೇನು ಹೋಗ್ಬೇಕು ಅನ್ನುವಷ್ಟರಲ್ಲಿ ಅವನ ಕಾಲಿಗೆ ಮುಳ್ಳು ಚುಚ್ಚಿಬಿಡುತ್ತೆ. ಮುಳ್ಳನ್ನು ಕಿತ್ಕೊಂಡ ಮೇಲೆ ರಕ್ತ ಬರೋಕೆ ಸ್ಟಾರ್ಟ್ ಆಗುತ್ತೆ. ಆ ರಕ್ತ ಸಮಾಧಿ ಮೇಲೆ ಬಿದ್ದು ನೇರವಾಗಿ ಆ ತಿರುಪತಿ ಕಡೆ ಹೋಗುತ್ತೆ. ತಿರುಪತಿ ಆತ್ಮಕ್ಕೆ ಜೀವ ಬಂದು ಆ ಸ್ವಾಮಿಯ ಮೈ ಮೇಲೆ ಸೇರ್ಬಿಡುತ್ತಾನೆ. ಆಗ ಸ್ವಾಮಿ ತಿರುಪತಿಯಾಗಿ ಕನ್ವರ್ಟ್ ಆಗ್ತಾನೆ. ನೇರವಾಗಿ ಸ್ವಾಮಿ ಮದುವೆ ಮನೆಗೆ ಬರ್ತಾನೆ. ಯಾಮಿನಿ ಮತ್ತು ಆಕೆಯ ಗಂಡ ಆಶೀರ್ವಾದ ಪಡಿತಾರೆ. ಅವಳ ದೇಹದ ಸೌಂದರ್ಯ ನೋಡ್ತಾ ನೋಡ್ತಾ ಇನ್ನಷ್ಟು ಇವನಿಗೆ ಆಸೆ ಹೆಚ್ಚಾಗುತ್ತೆ. ಅವಳನ್ನ ಹಾಗೆ ನೋಡ್ತಾ ಇರ್ತಾನೆ. ಈ ಕಡೆ ಯಾಮಿನಿ ಫಸ್ಟ್ ನೈಟ್ ಜೋರಾಗೇನೆ ಆಗ್ತಾ ಇರುತ್ತೆ. ಅದೇ ಟೈಮಿಗೆ ಸ್ವಾಮಿ ಅಲಿಯಾಸ್ ಆತ್ಮ ಎಂಟ್ರಿ ಕೊಡುತ್ತೆ. ಯಾಮಿನಿ ಗಂಡ ಹೇಳಿದ ಮಾತನ್ನು ಲೆಕ್ಕಿಸದೆ ಮುಂದೆ ಬರ್ತಾನೆ. ಅವನಿಗೆ ಹೊಡೆದೇ ಬಿಡುತ್ತಾನೆ. ಆಗ ಅವನು ಸತ್ತೋಗ್ಬಿಡ್ತಾನೆ. ನಾನು ತಿರುಪತಿ ಅಂತ ತನ್ನ ರೂಪನ ತೋರಿಸೇ ಬಿಡುತ್ತಾನೆ. ಇದನ್ನು ನೋಡಿದ ಯಾಮಿನಿ ತುಂಬಾನೇ ಭಯ ಪಡ್ತಾಳೆ. ನನ್ನ ಬಿಟ್ಬಿಡು ಅಂತ ಅಳ್ತಾ ಇರ್ತಾಳೆ. ತಿರುಪತಿ ಅವಳ ಅತ್ಯಾಚಾರ ಮಾಡೋಕೆ ಮುಂದೆ ಮುಂದೆ ಹೋಗ್ತಿರ್ತಾನೆ. ಯಾಮಿನಿ ಓಡ್ತಿರ್ಬೇಕಾದ್ರೆ ತಿರುಪತಿ ಅವಳ ಜಡೆ ಹಿಡ್ಕೊಂಡು ಜಗ್ಗಿ ಬಿಡ್ತಾನೆ. ಅವಳ ತಲೆ ಬೊಕ್ಕ ತಲೆಯಾಗಿ ಕೂದಲು ಅವನ ಕೈಯಲ್ಲಿರುತ್ತೆ. ಇದೇ ಸ್ಥಿತಿಯಲ್ಲಿ ತಿರುಪತಿ ಕ್ರೂರವಾಗಿ ಅತ್ಯಾಚಾರ ಮಾಡ್ತಾನೆ. ಇವಳು ಸತ್ತಿರೋ ವಿಷಯ ಎಲ್ಲರಿಗೂ ಗೊತ್ತಾಗುತ್ತೆ. ಅಲ್ಲಿಗೆ ಪೊಲೀಸರು ಕೂಡ ಎಂಟ್ರಿ ಕೊಡ್ತಾರೆ. ಸ್ವಾಮಿ ಇವಳನ್ನ ತುಂಬಾ ವಿಚಿತ್ರವಾಗಿ ಕೊಂದಿರ್ತಾನೆ. ಪೊಲೀಸರು ಸ್ವಾಮಿಗೆ ಕೇಳ್ತಾರೆ. ಆಗ ಸ್ವಾಮಿ, ಸರ್ ನನಗೇನು ಗೊತ್ತಿಲ್ಲ, ಮೊಬೈಲ್ ಇತ್ತು ತಗೊಂಡು ಹೋಗತ್ತ ಬಂದಿದ್ದೆ, ಇಲ್ಲಿ ಇದೆಲ್ಲ ಆಗಿದೆ ಅಂತ ನನಗೆ ಆಮೇಲೆ ಗೊತ್ತಾಗಿದ್ದು. ಯಾಕಂದ್ರೆ ಈ ಕಾರ್ಯ ಈ ಸ್ವಾಮಿ ಮಾಡಿರಲ್ಲ, ಒಳಗಿರೋ ದೆವ್ವ ಮಾಡಿರುತ್ತೆ. ಪೊಲೀಸರು ಅವಾಗ ಸ್ಟೇಷನ್ ಕರ್ಕೊಂಡೋಗಿ ಅವನಿಗೆ ಸರಿಯಾಗಿ ಹೊಡಿತಾರೆ, ಎಷ್ಟು ಕ್ರೂರವಾಗಿ ಅವಳನ್ನ ಕೊಂದಿದ್ದೀಯಾ ಅಂತ. ಆಗ ಸ್ವಾಮಿ ಹಿಂದೆ ಆದಂತ ಒಂದು ಘಟನೆಯನ್ನು ನೆನಪು ಮಾಡ್ಕೋತಾನೆ. ನಮ್ಮ ಊರಿನ ಹುಡುಗರು ಅವತ್ತೇ ಅವಳನ್ನ ರೇಪ್ ಮಾಡ್ಬೇಕು ಅಂತ ಅಂತಿದ್ರು. ನೆಕ್ಸ್ಟ್ ಪೊಲೀಸರು ಅವ್ರನ್ನ ಕೂಡ ಹಿಡಿದು ಸ್ಟೇಷನ್ ಕರ್ಕೊಂಡ್ ಬರ್ತಾರೆ. ಅವರಿಗೆ ಕೂಡ ಹಿಗ್ಗ ಮುಗ್ಗ ಜಡಿತಾರೆ. ಆದ್ರೆ ಅವ್ರು ಕೂಡ, ಸರ್ ನಾವು ಕುಡಿದು ಮತ್ತಲ್ಲಿ ಏನೋ ಹೇಳಿಬಿಟ್ಟಿವಿ, ಬಟ್ ಆ ಕೆಲಸ ನಾವು ಮಾಡಿಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಆ ಊರಿನ ಮಸೀದಿಗೆ ಒಬ್ಬ ತನ್ನ ಮಗಳಿಗೆ ಹುಷಾರಿಲ್ಲದ ಕಾರಣ ಕರ್ಕೊಂಡ್ ಬಂದಿರ್ತಾಳೆ. ಇವನ ಹೆಸರು ಅಲ್ಲಾ ಬಕ್ಷಿ. ಈ ಹುಡುಗಿನ ನೋಡಿ ಹೇಳ್ತಾನೆ, ಇವತ್ತು ರಾತ್ರಿ ಊರಿನ ಆಚೆಗೆ ಭೂತ ಶಕ್ತಿಗೆ ಒಂದು ಕೋಳಿನ ಬಲಿ ಕೊಡು, ಎಲ್ಲ ಸರಿಯಾಗುತ್ತೆ ಅಂತ ಅಂತಾನೆ. ಹಾಗೆ ಅವ್ರು ಕೂಡ ಊರಿನ ಆಚೆ ಊಟನ ಅಲ್ಲಿಟ್ಟು ಕೋಳಿ ಕತ್ತನ್ನ ಕತ್ತರಿಸಿ ಹಿಂದೆ ನೋಡದೆ ಮುಂದೆ ಹೋಗ್ತಾರೆ. ನೆಕ್ಸ್ಟ್ ಅದೇ ರೋಡಲ್ಲಿ ಆ ಊರಿನ ವೆಂಕಟೇಶ್ ಅನ್ನೋನು ಬರ್ತಾನೆ. ದಿಢೀರಂತ ಬೈಕ್ ಅನ್ನ ಸ್ಟಾಪ್ ಮಾಡ್ತಾನೆ. ಮುಂದೆ ನೋಡಿದ್ರೆ ದುಷ್ಟ ಶಕ್ತಿ ಆ ಕೋಳಿಯನ್ನ ತಿಂತಾ ಇರುತ್ತೆ. ಅದು ಬೇರೆ ಯಾವುದೋ ಅಲ್ಲ, ಪಿಶಾಚಿ ತಿರುಪತಿ ಆಗಿರುತ್ತೆ. ಇದನ್ನ ನೋಡಿದ ವೆಂಕಟೇಶ್ ಮುಂಜಾನೆ ಅಲ್ಲಾ ಬಕ್ಷಿ ಹತ್ರ ಹೇಳ್ತಾನೆ. ಇದನ್ನ ಕೇಳಿ ಅವನು ಕೂಡ ಶಾಕ್ ಆಗ್ತಾನೆ. ಇದೇ ಸಂದರ್ಭದಲ್ಲಿ ಆ ಊರಿನ ಒಬ್ಬ ವ್ಯಕ್ತಿ ಬಂದು, ನಾಳೆ ನನ್ನ ಮಗಳ ಮದುವೆ ಇದೆ, ತಪ್ಪದೆ ಬರ್ಬೇಕು ಅಂತ ಹೇಳ್ತಾನೆ. ಅಲ್ಲಪ್ಪ, ಯಾಕೆ ಇಷ್ಟ ಅವಸರ? ದಿನದಿಂದ ದಿನಕ್ಕೆ ಊರಲ್ಲಿ ಏನೇನೋ ನಡೀತಾ ಇದೆ, ಇಂಥ ಸಂದರ್ಭದಲ್ಲಿ ಸರಿ ಇರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅವನು, ನೀನು ಬರಬೇಡ, ನೀನು ಇಲ್ಲೇ ಇರು, ನೀವೆಲ್ಲ ಬನ್ನಿ ಅಂತ ಹೇಳಿ ಹೋಗ್ತಾನೆ. ಅದೇ ರಾತ್ರಿ ಸೈಕಲ್ ತಗೊಂಡ್ ತಿರುಪತಿ ಊರಿನ ಸುತ್ತ ರೌಂಡ್ ಆಗ್ತಾ ಇರ್ತಾನೆ. ನಿಮ್ಗೆ ಗೊತ್ತಲ್ಲ, ಯಾರು ಮದುವೆ ಆಗಿರುತ್ತೋ ಆ ಹುಡುಗಿನ ಟಾರ್ಗೆಟ್ ಮಾಡ್ತಾ ಇರ್ತಾನೆ. ಬೆಳಗ್ಗೆ ಇನ್ವಿಟೇಷನ್ ಕೊಡೋದು ನೋಡಿದಿಲ್ಲ, ಅವನ ಮಗಳು ಶ್ರುತಿ ಅಂತ ಇವಳು. ಈ ಮದುವೆಗೆ ಊರಿನ ಪಟೇಲ ಕೂಡ ಬಂದಿರ್ತಾನೆ.
ಈ ಪಟೇಲ 112 ರೂಪಾಯಿ ಹಣವನ್ನ ಮುಯಿ ಮಾಡ್ತಾನೆ.
ಅದಕ್ಕೆ ಪಟೇಲರನ್ನ ಇವರೆಲ್ಲರೂ ಅವಮಾನ ಮಾಡ್ತಾರೆ.
ಮಾತಿಗೆ ಮಾತು ಬೆಳೆದು ಶ್ರುತಿಯ ತಂದೆ ಜಗಳಕ್ಕೆ ಬೀಳ್ತಾನೆ.
ಏ ಪಟೇಲ, ನಿನ್ನ ಮಗಳು ಮದುವೆಯಾದ ದಿನನೇ ಕ್ರೂರವಾಗಿ ಸತ್ತೋದ್ಲ ಅಂತ ಬೈತಾನೆ. ಪಟೇಲರು ಈ ಮಾತನ್ನ ಸಹಿಸದೆ ಜಗಳಕ್ಕೆ ಬೀಳ್ತಾರೆ. ಇವತ್ತು ನಿನ್ನ ಮಗಳು ಫಸ್ಟ್ ನೈಟ್ ಕೂಡ ಆಗೋದಿಲ್ಲ, ಅವಳು ಕೂಡ ಸಾಯ್ತಾಳೆ ಅಂತ ಹೇಳಿ ಸಿಟ್ಟಲ್ಲಿ ಹೇಳಿ ಹೋಗ್ತಾನೆ. ರಾತ್ರಿ ಪಟೇಲ ಕುಡಿತಾ ಹೋಗ್ತಿರ್ಬೇಕಾದ್ರೆ ಮೂತ್ರ ಮಾಡೋದಕ್ಕೆ ಅಂತ ಟ್ಯಾಕ್ಟ್ರಿಯಿಂದ ಕೆಳಗಿಳಿದು ತಿರುಪತಿ ಸಮಾಧಿ ಬಳಿ ಹೋಗಿ ಪಟೇಲ ಆ ಸಮಾಧಿಯನ್ನು ನೋಡಿ, ತಿರುಪತಿ ನೀ ಇನ್ನು ಬದುಕಿರ್ಬೇಕಿತ್ತು, ಇದ್ದಿದ್ರೆ ಅವನ ಮಗಳ ಮದುವೆ ಆಗಿತ್ತು, ಇವತ್ತು ರಾತ್ರಿನೇ ಅವಳನ್ನು ನೀನು ರೇಪ್ ಮಾಡ್ತಿದ್ದೆ, ಅವಳ ಮಗಳ ಫಸ್ಟ್ ನೈಟ್ ಲಾಸ್ಟ್ ನೈಟ್ ಆಗ್ತಿತ್ತು ಅಂತ ಹೇಳ್ತಾ
ಸಮಾಧಿ ಮೇಲೆ ಹುಚ್ಚ ಒಯ್ದು ಹೋಗ್ತಿರ್ಬೇಕಾದ್ರೆ ಅವನ ಕಾಲಿಗೆ ಮುಳ್ಳು ತಾಕುತ್ತೆ.
ಆ ರಕ್ತ ಸಮಾಧಿ ಮೇಲೆ ಬಿದ್ದು ಒಳಗಿರುವ ತಿರುಪತಿ ತಲೆ ಮೇಲೆ ತಾಕುತ್ತೆ. ಆಗ ತಿರುಪತಿ ಪಟೇಲನ ಮೈ ಒಳಗೆ ಸೇರ್ಕೊಂಡು ಅವನು ನೇರವಾಗಿ ಮದುವೆ ಮನೆಗೆ ಬರ್ತಾನೆ. ಅವನ ಕ್ರೂರ ಕಣ್ಣಿಂದ ಅವನು ಎಲ್ಲಾ ಕಡೆ ನೋಡ್ತಿರ್ತಾನೆ. ಊರಿನ ಆಚೆ ಹೊಲದ ಮಧ್ಯದಲ್ಲಿ ಅವರು ಫಸ್ಟ್ ನೈಟ್ ಮಾಡ್ಕೋತಾ ಇರ್ತಾರೆ. ತಿರುಪತಿ ಅಲ್ಲಿಗೆ ಬಂದು ಇವಳ ಗಂಡ ಆದಂತ ಅರವಿಂದನಿಗೆ ಹೊಡಿತಾನೆ. ನಾನು ತಿರುಪತಿ ಅಂತ ಹೇಳಿ ತನ್ನ ಕ್ರೂರ ರೂಪವನ್ನು ತೋರಿಸಿ ಅವಳನ್ನು ಅತ್ಯಾಚಾರ ಮಾಡಿ ಕ್ರೂರವಾಗಿ ಕೊಲೆ ಮಾಡ್ತಾನೆ.
ಗದ್ದೆ ಎಲ್ಲ ಬೆಂಕಿಯಿಂದ ಸುಟ್ಟೋಗಿರುತ್ತೆ.
ಬೆಳಗ್ಗೆ ಅಲ್ಲಿಗೆ ಪೊಲೀಸರು ಬರ್ತಾರೆ.
ಶ್ರುತಿ ಮತ್ತು ಅರವಿಂದ್ ಕ್ರೂರವಾಗಿ ಡೆತ್ ಆಗಿರ್ತಾರೆ. ಈಕೆಯ ಅಪ್ಪ ಅಮ್ಮ ಕೂಡ ತುಂಬಾನೇ ಅಳ್ತಾರೆ.
ಸ್ವಾಮಿ ಮತ್ತು ಪಟೇಲನ್ನ ಮರಕ್ಕೆ ಕಟ್ಟಿ ಸರಿಯಾಗಿ ರಕ್ತ ಬರುವಾಗೆ ಹೊಡಿತಾ ಇರ್ತಾರೆ. ಊರಿನ ಎಲ್ಲಾ ಜನರು ಇವರು ಜೀವಂತವಾಗಿರಬಾರ್ದು
ಅಂತ ಶಾಪ ಆಗ್ತಾ ಬೈತಾ ಇರ್ತಾರೆ.
ಆಗ ಇವರಿಬ್ರು ಅವರು ನನ್ನ ಮಕ್ಕಳ ಸಮ, ನಾವು ಏನು ಮಾಡಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಾ ಬಕ್ಷಿ ಬಂದು ಕೊಂದಿದ್ದು ಇವರಲ್ಲ ಅಂತ ಹೇಳ್ತಾನೆ. ವೆಂಕಟೇಶ್ಗೆ CCTV ತೋರ್ಸು ಅಂತ ಹೇಳ್ತಾನೆ. ಅದರಲ್ಲಿ ತಿರುಪತಿ ಕೋಳಿ ತಿಂದಿದ್ದು, ಸೈಕಲ್ ಇಂದ ಊರೆಲ್ಲ ಸುತ್ತಿರೋದು ಇರುತ್ತೆ. ಯಾರಿಗೂ ಕೂಡ ತಿರುಪತಿ ಆತ್ಮ ಹೊರಗಡೆ ಬಂದಿದೆ ಅಂತ ಗೊತ್ತಿರ್ಲಿಲ್ಲ. ಅಲ್ಲಾ ಬಕ್ಷಿ ಇದೆಲ್ಲ ಆಗಿದ್ದು ಊರಿಂದ ಅಂದ್ರೆ ನಿಮ್ಮಿಂದ ಆಗಿದೆ ಅಂತ ಹೇಳ್ತಾನೆ. ನೀವೇ ಸಮಾಧಿ ಶಿಕ್ಷೆ ಮಾಡಿ ಸಮಾಧಿ ಮಾಡಿರೋ ಆ ತಿರುಪತಿ ಆತ್ಮ ಮತ್ತೆ ಹೊರಗಡೆ ಬಂದಿದೆ ಅಂತ ಹೇಳ್ತಾರೆ. ಇದನ್ನ ಕೇಳಿ ಎಲ್ಲರೂ ತುಂಬಾನೇ ಭಯ ಪಡ್ತಾರೆ. ಅಷ್ಟರಲ್ಲಿ SP ಬಂದು ಪಟೇಲ್ ಮತ್ತು ಸ್ವಾಮಿಯನ್ನು ಅರೆಸ್ಟ್ ಮಾಡೋದ್ ಬಿಟ್ಟು ಇಲ್ಲೇನ್ ಮಾಡ್ತಾ ಇದ್ದೀರಂತ ಅಂತಾನೆ. ಅಲ್ಲಾ ಬಕ್ಷಿ ನಡೆದ ಘಟನೆಯನ್ನ ಹೇಳ್ತಾನೆ. ಆದ್ರೆ ಆ ಪೊಲೀಸ್ ನಂಬೋದೇ ಇಲ್ಲ. ಊರಿನ ಜನರು ಹೇಳಿದ್ರು ಕೂಡ ಅವನು ನಂಬೋದಿಲ್ಲ. ಈ 2025ರಲ್ಲಿ ಭೂತ ಪಿಶಾಚಿಯ ಮೂಢನಂಬಿಕೆನ ಅದು ಎಂತ ಆತ್ಮ ನಾನು ನೋಡ್ತೀನಿ ಅಂತ ಇವತ್ತು ರಾತ್ರಿನೇ ತಿರುಪತಿ ಸಮಾಧಿ ಮೇಲೆ ಒಂದು ರಾತ್ರಿ ಕೂಡ್ತೀನಿ ಅಂತ ಹೇಳ್ತಾನೆ. ನೆಕ್ಸ್ಟ್ SP Tirupati ಸಮಾಧಿ ಮೇಲೆ ಕುಂತಿರ್ತಾನೆ. ಆಗ ಅವನು ಎಲ್ಲ ಪೊಲೀಸರನ್ನ ಕಳಿಸ್ತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಕಾನ್ಸ್ಟೇಬಲ್ ಅವನನ್ನು ಬಂದು ನೋಡಿದ್ರೆ SP ಕ್ರೂರವಾಗಿ ಸತ್ತೋಗಿರ್ತಾನೆ. ರಾತ್ರಿ SP Tirupati ಸಮಾಧಿ ಮೇಲೆ ಕುಂತು ಯಾವ ಆತ್ಮನೂ ಇಲ್ಲ, ಅವನು ನನ್ನ ಕಾಲಿಗೆ ಸಮ ಅಂತ ಹೇಳಿರ್ತಾನೆ. ಆಗ ತಿರುಪತಿ ಸೈಕಲ್ ತಗೊಂಡು ಸರಕ್ಕದ ಹೋಗಿ ಅವನ ಬೆನ್ನು ತೆರೆಯುವ ತನಕ ರೌಂಡ್ ಹಾಕ್ಸಿ ಅವನ ಕಣ್ಣು ಕಿತ್ತು ಕ್ರೂರವಾಗಿ ಕೊಂದಿರ್ತಾನೆ. ಈ ವಿಷಯ ಊರಿನ ಜನರಿಗೆ ಎಲ್ಲರಿಗೂ ಗೊತ್ತಾಗುತ್ತೆ. ಎಲ್ಲರೂ ತುಂಬಾ ಭಯ ಪಡ್ತಾರೆ.
ಅದಕ್ಕಾಗಿ ಊರಿನಲ್ಲಿ ಯಾವುದಾದ್ರೂ ಒಂದು ಘಟನೆ ನಡೀತಾನೆ ಇರುತ್ತೆ, ಅದಕ್ಕೆಲ್ಲ ತಿರುಪತಿಯೇ ಕಾರಣ ಆಗಿರ್ತಾನೆ. ಇವಳು ರಾಧಾ ಈಕೆ ತಿರುಪತಿ ಹೆಂಡತಿ. ಇವಳು ತನ್ನ ಗಂಡನ ತಲೆಯನ್ನು ಕತ್ತರಿಸಿ ಜೈಲಲ್ಲಿ ಇರ್ತಾಳೆ. ಊರಿನ ಕೆಲ ಮುಖ್ಯಸ್ಥರು ಅಲ್ಲಿಗೆ ಬರ್ತಾರೆ. ಇವ್ರನ್ನೆಲ್ಲ ಕಂಡು ಈಕೆಗೆ ಸಂತೋಷ ಆಗುತ್ತೆ. ಆಗ ಇವರು ಊರಲ್ಲಿ ನಡೆದ ಎಲ್ಲ ಅವಾಂತರದ ಬಗ್ಗೆ ಹೇಳ್ತಾರೆ. ರಾಧಾ ಇದನ್ನ ಕೇಳಿ ತುಂಬಾನೇ ಅಳತಾಳೆ. ಈ ಸಮಸ್ಯೆನ ನೀನೇ ಬಗೆಹರಿಸಬೇಕು ಅಂತ ಊರಿನ ಜನರು ಹೇಳ್ತಾರೆ. ಇದು ನನ್ನಿಂದ ಸಾಧ್ಯ ಇಲ್ಲ, ನನ್ನ ಅಕ್ಕ ಭೈರವಿ ಇದ್ದಾಳೆ ಅಂತ ಅಂತಾಳೆ. ನಿಮ್ಮ ಅಕ್ಕ ಚಿಕ್ಕ ವಯಸ್ಸಿನಲ್ಲೇ ದೇಶಾಂತರ ಓದ್ಲಲ್ಲ ಅಂತಾರೆ. ಹೌದು, ಆದ್ರೆ ಈಗ ಅವಳು ಭವಾನಿಯಿಂದ ಭೈರವಿಯಾಗಿದ್ದಾಳೆ. ಶಿವಶಕ್ತಿಯನ್ನ ಪಡೆದಿದ್ದಾಳೆ. ಅವಳು ಶಿವನಾಮ ಜಪ ಮಾಡ್ತಾ ಅಘೋರ್ ಜೊತೆ ಬೆಳೆದಿದ್ದಾಳೆ ಅಂತ ಅಂತಾಳೆ. ಆಗ ಇವರುಗಳು ಅವಳನ್ನ ಎಲ್ಲಿ ಹುಡುಕ್ಬೇಕಂತ ಕೇಳ್ತಾರೆ. ಆಗ ರಾಧಾ ಅಂತಾಳೆ, ಅಜ್ಜಿಯ ಪುಣ್ಯತಿಥಿಗೆ ಬಂದಾಗ ರಾಮಗಿರಿ ಕೋಟೆಯ ಬೆಟ್ಟದ ಮೇಲೆ ಇದೀನಿ ಅಂತ ಹೇಳಿದ್ಲು. ನೆಕ್ಸ್ಟ್ ಡೇ ಅವರೆಲ್ಲ ರಾಮಗಿರಿ ಬೆಟ್ಟದ ಊರಿಗೆ ಬರ್ತಾರೆ. ಅಲ್ಲಿ ಹೋಗಿ ಭೈರವಿನ ಹುಡುಕ್ತಾ ಇರ್ತಾರೆ. ಈ ಕಡೆ ರೌಡಿಗಳು ಹಸುಗಳನ್ನ ಮಾಂಸ ಮಾರಾಟಕ್ಕೆ ಕರ್ಕೊಂಡು ಹೋಗ್ತಿರ್ತಾರೆ. ಆ ಚಿಕ್ಕ ಹಸುನ ಕೂಗು ಕೇಳಿ ಅಲ್ಲಿಗೆ ಭೈರವಿ ಬರ್ತಾಳೆ. ಅವುಗಳನ್ನ ಗೋಶಾಲೆಗೆ ಬಿಟ್ಟು ಬನ್ನಿ, ಇಲ್ಲಿದ್ರೆ ಸತ್ತು ಹೋಗ್ತೀರಾ ಅಂತ ಹೇಳಿ ಹೇಳ್ತಾಳೆ. ಲೆಕ್ಕಿಸದೆ ಅವರು ಎದೆ ಮೇಲೆ ಬಂದಾಗ ಎಲ್ಲರನ್ನು ಸದೆ ಬಡಿತಾಳೆ. ಭೈರವಿ ಹೋಗ್ತಿರ್ಬೇಕಾದ್ರೆ ಊರಿನ ಜನರು ಭೈರವಿ ಅಂತ ಕೂಗ್ತಾರೆ. ಈ ಕಡೆ ಕೈಲಾಸ ಪರ್ವತದಲ್ಲಿ ಋಷಿ ಮುನಿಗಳು ಈ ಭೂತಕ್ಕೆ ಅಂತ್ಯ ಯಾವಾಗ ಸಿಗುತ್ತೆ ಅಂದ್ರೆ ಭೈರವಿಯ ಶಿವನಾಮ 20 ಲಕ್ಷ ಸಾರಿ ಆಗಬೇಕು, ಆಗ ಲೋಕದಲ್ಲಿ ನಡೆಯದೇ ಇರುವುದು ನಡೆಯುತ್ತೆ ಅಂತಾನೆ. ಆದ್ರೆ ಭೈರವಿಯ ಶಿವನಾಮ 20 ಲಕ್ಷಕ್ಕೆ ಇನ್ನು 1 ಲಕ್ಷ ಮಾತ್ರ ಕಡಿಮೆ ಇರುತ್ತೆ. ಭೈರವಿ ಅದೇ ಊರಿನ ಶಿವಲಿಂಗವನ್ನ ಪೂಜೆ ಮಾಡ್ತಾ ಇರ್ತಾಳೆ. ಆಗ ಅವರುಗಳು ಊರಿನ ಎಲ್ಲಾ ಸಮಸ್ಯೆಯನ್ನು ಆಕೆ ಹೇಳ್ತಾರೆ. ಇದನ್ನೆಲ್ಲ ನೋಡಿದ್ರು ಶಿವ ಮೌನವಾಗಿದ್ದಾನೆ ಅಂತ ಅಂತಾರೆ. ಆಗ ಭೈರವಿ ಕೋಪದಿಂದ ಆಗ ಊರಿನ ಜನರು ಅವನು ಭೈರವ ಆದ್ರೆ ನೀನು ಭೈರವಿ ಅಂತ ಅಂತಾರೆ. ಕೊನೆಗೆ ಭೈರವಿ ಒಡೆಯಲ ಊರಿಗೆ ಬರ್ತಾಳೆ. ಅವಳನ್ನ ಊರಿನ ಜನರು ಅರಿಶಿಣ ನೀರಿಂದ ಸ್ವಾಗತ ಮಾಡ್ತಾರೆ. ಭೈರವಿ ಬಂದ ತಕ್ಷಣ ಅವಳು ಇದ್ದ ಹಳೆಯ ಮನೆಗೆ ಹೋಗ್ತಾಳೆ. ಮನೆಯೆಲ್ಲ ಜಂತು ಹಿಡಿದಿರುತ್ತೆ. ಅಜ್ಜಿಯ ಫೋಟೋವನ್ನು ನೋಡಿ ದೀಪವನ್ನು ಹಚ್ತಾಳೆ, ನಮಸ್ಕರಿಸ್ತಾಳೆ. ಅಜ್ಜಿ ಹತ್ರ ಇದ್ದ ಆತ್ಮಲಿಂಗವೇ ಈಗ ಭೈರವಿ ಹತ್ರ ಇರುತ್ತೆ. ಈಕೆಯ ಬರುವ ದಾರಿಯನ್ನು ಕಾಯ್ತಿದ್ದ ಆ ನಾಗಸರ್ಪ ಈಕೆಗೆ ರುದ್ರಾಕ್ಷಿ ಮಣಿಯನ್ನು ಕೊಡುತ್ತೆ. ಆ ಮಣಿಯನ್ನ ಹಿಂಬಾಲಿಸಿಕೊಂಡು ಆಕೆ ಹೋಗ್ತಾಳೆ. ಊರಿನಲ್ಲಿ ನಡೆದಂತ ಎಲ್ಲಾ ಸಮಸ್ಯೆಯನ್ನ ಅವಳು ನೋಡ್ತಾ ಹೋಗ್ತಾಳೆ. ಕೊನೆಗೆ ಆ ಮಣಿ ತಿರುಪತಿಯ ಸಮಾಧಿಯ ಮೇಲೆ ಬಂದ್ಬಿಡುತ್ತೆ. ಭೈರವಿ ಆ ಮಣ್ಣಲ್ಲಿ ಕಾಲಿಟ್ಟ ತಕ್ಷಣ ಅಲ್ಲಿ ಆಗ್ತಿರೋದು ಇವಳು ಎಲ್ಲ ಗೊತ್ತಾಗುತ್ತೆ. ಮುಂದೆ ಭೈರವಿ ತನ್ನ ದೈವ ಶಕ್ತಿಯಿಂದ ಆ ಸಮಾಧಿಯ ಮೇಲೆ ತ್ರಿಶೂಲ ಮತ್ತು 4 ಮೂಲೆಗೆ ಬಸವಣ್ಣನನ್ನು ಇಟ್ಟು ಗಂಗೆ ನೀರು ಮತ್ತು ಅದಕ್ಕೆ ನಾಗ ಸಾಧುವಿನ ಜಟಾಯು ಕಟ್ಟಿ ಆ ತಿರುಪತಿ ಆತ್ಮವನ್ನ ಅಲ್ಲೇ ಬಂಧಿಸಿ ಬಿಡುತ್ತಾಳೆ. ಶುಕ್ಲ ಪಕ್ಷ ಬರುವವರೆಗೂ 4 ದಿನ ಈ ಸಮಾಧಿಯನ್ನ ಕಾವಲು ಕಾಯಿರಿ ಅಂತ ಹೇಳ್ತಾಳೆ. ಮುಂದೆ 4 ದಿನದವರೆಗೆ ಈ ಊರಿನಲ್ಲಿ ಇದ್ದಂತ ದೇವಸ್ಥಾನದಲ್ಲಿ ವಾಸ ಆಗೋದಕ್ಕೆ ಹೋಗ್ತಾಳೆ. ಇದನ್ನೆಲ್ಲ ಕಂಡ ಟಿವಿ ನ್ಯೂಸ್ ಅವರು ಡ್ರೋನ್ ಕ್ಯಾಮೆರಾನ ಮೇಲೆ ಬಿಡ್ತಾರೆ. ಬ್ಯಾಟರಿ ಲೋ ಆಗಿ ಅದು ತಿರುಪತಿಯ ಸಮಾಧಿಯ ಮೇಲೆ ಬಿದ್ದು ಬಿಡುತ್ತೆ. ಆ ಊರಿನ ವ್ಯಕ್ತಿ ಯಾರನ್ನು ಒಳಗೆ ಬರದ ಹಾಗೆ ಕಾವಲು ಕಾಯ್ತಾ ಇರ್ತಾನೆ. ಆಗ ನ್ಯೂಸ್ ಸತ್ಯ ಆ ಡ್ರೋನ್ ಬೇರೆ 4 ಲಕ್ಷ ಅದು ನನಗೆ ಬೇಕು ಅಂತ ಅಂತಾನೆ. ಆಗ ಕಾವಲುಗಾರ 4 ಲಕ್ಷಕ್ಕಿಂತ 4 ಉಸಿರು ಮುಖ್ಯ ಅಂತ ಹೇಳಿ ಅವ್ರನ್ನ ಕಳಿಸಿಬಿಡ್ತಾನೆ. ಅಂದೇ ರಾತ್ರಿ ಕಾವಲುಗಾರ ಮಲಗಿರುವಾಗ ಸತ್ಯ ಬೇಲಿ ಒಳಗೆ ಹೋಗಬೇಕಾದ್ರೆ ಅವನಿಗೆ ತಂತಿ ತಾಕಿ ರಕ್ತ ಬಂದ್ಬಿಡುತ್ತೆ. ಸತ್ಯ ಡ್ರೋನ್ ಅನ್ನು ತಗೊಂತಾನೆ. ಅದೇ ಸಮಯಕ್ಕೆ ಸತ್ಯನ ರಕ್ತ ಆ ಸಮಾಧಿಯ ಮೇಲೆ ಬಿದ್ದ್ಬಿಡುತ್ತೆ. ಆಗ ತಿರುಪತಿ ಆತ್ಮ ಮತ್ತೆ ಆಕ್ಟಿವ್ ಆಗುತ್ತೆ, ಸತ್ಯನ ಮೈ ಮೇಲೆ ಸೇರ್ಕೊಂಡ್ಬಿಡುತ್ತೆ. ಆಗ ತಿರುಪತಿ ಭೈರವಿನ ಹುಡ್ಕೊಂಡು ದೇವಸ್ಥಾನಕ್ಕೆ ಬರ್ತಾನೆ. ಭೈರವಿ ಸ್ನಾನ ಮಾಡ್ತಾ ಇರ್ತಾಳೆ. ಅವನು ಒಳಗೆ ಬರೋಕೆ ಟ್ರೈ ಮಾಡ್ತಾನೆ. ಶಿವಲಿಂಗ ಮೇಲಿದ್ದ ನಾಗಸರ್ಪ ಅವನನ್ನ ಒಳಗಡೆ ಬರೋದಕ್ಕೆ ಬಿಡೋದೇ ಇಲ್ಲ. ಅವನನ್ನ ಬೆನ್ನಡಿಸ್ಕೊಂಡು ಹೋಗ್ತಾ ಇರುತ್ತೆ. ತಿರುಪತಿ ಕೊನೆಗೆ ತನ್ನ ಸ್ಥಳಕ್ಕೆ ಹೋಗ್ತಾನೆ. ನೆಕ್ಸ್ಟ್ ಅಲ್ಲಿಗೆ ಭೈರವಿ ಕೂಡ ಬರ್ತಾಳೆ. ಆಕೆಯನ್ನು ನೋಡ್ತಾ ತಿರುಪತಿ ನಾಗು ನಾಗ ಸಾಧು ಅಂತ ಹೇಳ್ತಾ ಶಿವನ ಬಗ್ಗೆ ಅವಹೇಳನ ಮಾತುಗಳನ್ನು ಮಾತಾಡ್ತಾ ಇರ್ತಾನೆ. ಇದು ನನ್ನ ಊರು, ನಿಂದೇನು ನಡೆಯಲ್ಲ ಅಂತ ಹೇಳ್ತಾನೆ. ತಿರುಪತಿ ಮತ್ತು ಭೈರವಿ ನಡುವೆ ಮಾತುಗಳ ಸಮರ ನಡೆಯುತ್ತೆ. ಆದ್ರೆ ತಿರುಪತಿಗೆ ಭೈರವಿ ಮುಂದೆ ನಿಲ್ಲೋ ಶಕ್ತಿ ಇರೋದಿಲ್ಲ. ಈಕೆಗೆ ಶಿವನ ಆಶೀರ್ವಾದ ಇರುತ್ತೆ. ಈ ಕಡೆ ರಾಧಾ ಜೈಲಿನಿಂದ ರಿಲೀಸ್ ಆಗ್ತಾಳೆ. ಭೈರವಿ ಮತ್ತು ರಾಧಾ ಅಕ್ಕ ತಂಗಿರಿರ್ತಾರೆ. ಭೈರವಿ ಶಿವನ ಪೂಜೆಗೆ ದಿನಾಂಕವನ್ನು ನೋಡ್ತಿರ್ಬೇಕಾದ್ರೆ ಆ ಪತ್ರಕ್ಕೆ ಬೆಂಕಿ ಹತ್ತಿ ಎಲ್ಲ ಡೋರ್ಗಳು ಹೊಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಎಲ್ಲರೂ ತಿರುಪತಿಯ ಸಮಾಧಿ ಹತ್ರ ಬರ್ತಾರೆ. ತಿರುಪತಿ ದೊಡ್ಡ ಸುಂಟ್ರುಗಳಾಗಿ ತುಂಬಾ ಜೋರಾಗಿ ಮಾತಾಡ್ತಾ ಇರ್ತಾನೆ. ತಿರುಪತಿ ಸತ್ಯನ ದೇಹವನ್ನು ಸೇರಿ ಅಘೋರ ವಾಮಾಚಾರ ಕಲಿತು ಪಂಚಭೂತಗಳನ್ನೇ ತನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳುವ ಶಕ್ತಿಯನ್ನು ಕಲಿತು ಬಂದಿರ್ತಾನೆ. ಆ ಬಿರುಗಾಳಿಯಲ್ಲಿ ತನ್ನ ಅವತಾರವನ್ನು ತೋರಿಸ್ತಾನೆ. ಇದನ್ನು ನೋಡಿದ ಊರಿನ ಜನರು ಮತ್ತು ಭೈರವಿ ತುಂಬಾನೇ ಶಾಕ್ ಆಗ್ತಾರೆ. ತಿರುಪತಿ ಬೆಂಕಿಯಲ್ಲಿ, ಗಾಳಿಯಲ್ಲಿ, ನೀರಿನಲ್ಲಿ, ಪಂಚಭೂತಗಳಲ್ಲಿ ತನ್ನ ರೂಪವನ್ನು ತೋರಿಸ್ತಾನೆ. ತಿರುಪತಿ ಇದರಿಂದ ತುಂಬಾ ಶಕ್ತಿಶಾಲಿ ಆಗಿರ್ತಾನೆ. ಈ ಊರನ್ನ ಸ್ಮಶಾನ ಮಾಡ್ತೀನಿ ಅಂತ ಹೇಳ್ತಿರ್ತಾನೆ. ಹಾಗೆ ಊರಿನ ಸುತ್ತ ದಿಗ್ಬಂಧನವನ್ನು ಹಾಕಿ ಈ ಗೆರೆಯನ್ನು ದಾಟಿ ಯಾರು ಹೋಗೋದಿಲ್ಲ, ಹೊರಗಿಂದ ಯಾರು ಬರೋದಿಲ್ಲ ಅಂತ ಹೇಳ್ತಾನೆ. ಒಬ್ಬ ವ್ಯಕ್ತಿ ಗೆರೆ ದಾಟಿ ಒಳಗಡೆ ಬರಬೇಕಾದ್ರೆ ಅವನ ರುಂಡ ಕತ್ತರಿಸಿ ಹೋಗ್ಬಿಡುತ್ತೆ. ಪ್ರಾಣಿ ಪಕ್ಷಿಗಳು ಕೂಡ ಸಾಯ್ತಾ ಇರ್ತವೆ. ಇದನ್ನು ನೋಡಿದ ಭೈರವಿಗೆ ತುಂಬಾನೇ ಭಯ ಆಗುತ್ತೆ. ಯಾಕಂದ್ರೆ ತಿರುಪತಿ ಊರಿನ ಸುತ್ತ ದಿಗ್ಬಂಧನ ಹಾಕೇ ಬಿಟ್ಟಿರ್ತಾನೆ. ಇನ್ನು ಮುಂದೆ ನನಗೆ ಇವನನ್ನು ಹೆದರಿಸೋ ಶಕ್ತಿ ಇಲ್ಲ ಅಂತ ಹೇಳಿ ಕೊಂತು ಬಿಡ್ತಾಳೆ. ಊರಿನ ಜನರು ಆಹಾರ ಇಲ್ಲದೆ ನೀರು ಇಲ್ಲದೆ ಸಾಯ್ತಾ ಇರ್ತಾರೆ. ಭೂಮಿ ಬರಡಾಗಿರುತ್ತೆ. ಈ ಕಡೆಯೇ ಭೈರವಿಯ ಶಿವನಾಮ ಕಂಪ್ಲೀಟ್ ಆಗೋದಕ್ಕೆ ಇನ್ನು 10,000 ಶಿವನಾಮ ಮಾತ್ರ ಬಾಕಿ ಇರುತ್ತೆ. ಆ ಊರಿನಲ್ಲಿ ಒಂದು ಹುಡುಗಿಗೆ ಪೀಡ್ಸ್ ಬರುತ್ತೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲೇಬೇಕಾಗಿರುತ್ತೆ. ಏನು ತೋಚದೆ ಭೈರವಿ ಹತ್ರ ಬರ್ತಾರೆ. ಆಗ ಭೈರವಿ ಅಂತಾಳೆ, ಕಾಪಾಡಬೇಕಾಗಿರೋದು ನಾನಲ್ಲ, ಆ ರಾಧಾ ಕಾಪಾಡ್ತಾಳೆ ಅಂತ ಅಂತಾಳೆ. ತಿರುಪತಿಗೆ ಅವನಿಗೆ ಬೇಕಾಗೋ ತರ ನೀನು ರೆಡಿಯಾಗಿ ಅಲ್ಲಿಗೆ ಹೋಗು ಅಂತ ಭೈರವಿ ಹೇಳ್ತಾಳೆ. ಸಮಾಧಿ ಹತ್ರ ಹೋಗಿ ಅವನನ್ನ ಮೈಮರೆಸು, ಆಗ ಹೊರಗಡೆ ಹೋಗ್ಬಹುದು ಅಂತಾಳೆ. ಆಗ ರಾಧಾ ಮದುಮಗಳ ರೀತಿ ರೆಡಿಯಾಗಿ ಅಲ್ಲಿಗೆ ಹೋಗ್ತಾಳೆ. ರಾಧಾ ಅಳುತ್ತಾ ಹೇಳ್ತಾಳೆ, ನಿನ್ನಾಸೆಯಂತೆ ನಾನು ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಭೈರವಿ ಊರಿನ ಗುಡಿಯ ಮೈಕ್ ನಲ್ಲಿ ಜೋರಾಗಿ ಶಿವನಾಮ ಹೇಳ್ತಾ ಇರ್ತಾಳೆ. ತಿರುಪತಿ ರಾಧಾಳ ಕಣ್ಣೀರನ್ನ ಮೈಮರೆತು ನೋಡ್ತಾ ಇರ್ತಾನೆ. ಈ ಕಡೆಯಿಂದ ಊರಿನ ಜನರು ಆ ಗೆರೆಯನ್ನ ದಾಟ್ಬೇಕು ಅಂತ ಅನ್ನುವಷ್ಟರಲ್ಲಿ ಲೈನ್ ಮ್ಯಾನ್ ಕಾರಣಾಂತರಗಳಿಂದ ಕರೆಂಟ್ ಅನ್ನ ಆಫ್ ಮಾಡಿಬಿಡ್ತಾನೆ. ಆಗ ಭೈರವಿ ಶಿವನಾಮ ಕೂಡ ನಿಲ್ಲಿಸ್ಬಿಡ್ತಾಳೆ. ತಿರುಪತಿ ಸಿಟ್ಟಿಗೆದ್ದು ಅಲ್ಲಿಗೆ ಬರ್ತಾನೆ. ಊರಿನ ಜನರು ಎಲ್ಲರೂ ಅಲ್ಲೇ ಇರ್ತಾರೆ. ರಾಧಾ, ನೀ ನನ್ನ ಫೂಲ್ ಮಾಡ್ತಾ ಇದೀ ಅಂತ ಆ ಹುಡುಗಿಯ ಮೈಯೊಳಗೆ ಸೇರ್ಕೊಂಡ್ ಬಿಡ್ತಾನೆ. ಅಲ್ಲೇ ಇರುವಂತಹ ಗರಗಸವನ್ನ ತಗೊಂಡು ಮೇಲೆ ಹಾರಿ ರಾಧಾಳ ಕತ್ತನ್ನ ಕತ್ತರಿಸಿಬಿಡ್ತಾಳೆ.
ರಾಧಾಳ ತಲೆನ ಪೊಲೀಸ್ ಸ್ಟೇಷನ್ಗೆ ತಗೊಂಡು ಹೋಗ್ತಾಳೆ. ಮೊದಲು ತೋರಿಸಿದ್ರಲ್ಲ ಅದೇ ಸೀನ್ ಇದು. ಈಗ ಕಥೆ ಮುಂದುವರಿಯುತ್ತೆ. ಇದನ್ನು ನೋಡಿದ ಭೈರವಿಗೆ ತುಂಬಾನೇ ಬೇಜಾರಾಗುತ್ತೆ. ನೆಕ್ಸ್ಟ್ ತಿರುಪತಿಯ ಸಮಾಧಿ ಹತ್ರ ಹೋಗ್ತಾಳೆ. ಸೈಕಲ್ ಮೇಲೆ ಕುಳಿತ ತಿರುಪತಿ ಅವಳನ್ನು ನೋಡ್ತಾ ನಗ್ತಾ ಇರ್ತಾನೆ. ಆಗ ಭೈರವಿ, ಇಡೀ ಊರನ್ನ ನೀನು ಸ್ಮಶಾನ ಮಾಡ್ತಾ ಇದೀ ಅಂತಾಳೆ. ನಿನಗೆ ಏನ್ ಬೇಕು ಅಂತ ಹೇಳು ಅಂತಾಳೆ. ಈ ಜನ ನನಗೆ ಸಮಾಧಿ ಶಿಕ್ಷೆ ಕೊಟ್ಟು ತಪ್ಪು ಮಾಡ್ಬಿಟ್ರು, ಅದಕ್ಕೆ ನಾನು ಇವ್ರನ್ನ ಯಾರನ್ನು ಬಿಡಲ್ಲ ಅಂತಾನೆ. ನಿನ್ನ ಕೋಪಕ್ಕೆ ನನ್ನ ತಂಗಿ ಬಲಿಯಾದ್ಲು ಅಂತ ಭೈರವಿ ಹೇಳ್ತಾಳೆ. ಈ ಊರಿನ ಜನ ಪರವಾಗಿ ನಾ ಕ್ಷಮೆ ಕೇಳ್ತೀನಿ, ನಿನಗೇನು ಬೇಕು ಹೇಳು ಅಂತಾಳೆ. ನೀನು ಶಿವನಾಮವನ್ನು ಬಿಟ್ಟು ಮದುವೆ ಹೆಣ್ಣಿನ ತರ ರೆಡಿಯಾಗಿ ನನ್ನನ್ನ ನೀನು ಅರ್ಪಿಸ್ಕೋ ಅಂತಾನೆ. ಭೈರವಿ ಅಳ್ತಾ ಕುಂತ್ ಬಿಡ್ತಾಳೆ. ಆಗ ಊರಿನ ಮುಖ್ಯಸ್ಥರು ಭೈರವಿಗೆ, ಅಮ್ಮ ನಮ್ಮಿಂದ ನಿನಗೆ ಈ ಶಿಕ್ಷೆ ಬೇಡ, ನೀನು ಇಲ್ಲಿಂದ ಹೋಗ್ಬಿಡು ಅಂತಾರೆ. ಶಿವನೇ ಇಲ್ಲ ಅಂದ ಮೇಲೆ ನಮ್ಮನ್ನ ಯಾರು ಕಾಪಾಡ್ತಾರೆ? ಆಗ ಭೈರವಿ ಹೇಳ್ತಾಳೆ, ಯಾರಂದ್ರು ಶಿವ ಇಲ್ಲ ಅಂತ, ಅವನು ಸಮಯ ಬಂದಾಗ ಖಂಡಿತ ಆ ಶಿವ ಬರ್ತಾನೆ ಅಂತಾಳೆ. ಆಗ ಬಕ್ಷಿಗೆ ಭೈರವಿ ಶಿವಾಯ ನಮಃ ಅಂತ ಹೇಳಿ ಆ ಕೈಗಳನ್ನ ತೋರಿಸಿ ಹೋಗ್ತಾಳೆ. ಅಲ್ಲ ಬಕ್ಷಿ ಆ ಸೂಚನೆಗೆ ಇವನು ಗೊಂದಲಕ್ಕೆ ಈಡಾಗ್ತಾನೆ. ನೆಕ್ಸ್ಟ್ ಭೈರವಿ ಅವಳ ಮನೆಗೆ ಬಂದು ಅಳುತ್ತಾ ಅವಳ ಮೇಲೆ ಇರತಕ್ಕಂಥ ರುದ್ರಾಕ್ಷಿ, ಕುಂಕುಮ ಭಂಡಾರ, ಶಿವನ ಬಟ್ಟೆಯನ್ನು ತೆಗೆದು ಸೀರೆ ಹಾಕೊಂಡು ಕನ್ಯೆಯ ತರ ರೆಡಿ ಆಗ್ತಾಳೆ. ಈ ಕಡೆ ಅಲ್ಲ ಬಕ್ಷಿಗೆ ಅವಳ ಕೈ ಸನ್ನೆ ಫ್ಲಾಶ್ ಆಗುತ್ತೆ. ಭೈರವಿ ನನ್ನ ಹತ್ರ ಬಂದು ನನಗೆ ಯಾಕೆ ಶಿವಾಯ ನಮಃ ಅಂತ ಹೇಳಿದ್ಲು, ಕೈಯನ್ನ ತೋರಿಸಿದ್ಲು. ಹಾಗೆ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾ ಇರ್ತಾನೆ. ಶಿವಾಯ ನಮಃ ಅಂದ್ರೆ ಅದು ಪಂಚಶಕ್ತಿ, ಅಂದ್ರೆ ತಿರುಪತಿ. ಕೈ ತೋರಿಸಿರೋ ಅರ್ಥ ಅದು ಮೋಕ್ಷಕ್ಕೆ, ಯಾರಿಗೆ ಮೋಕ್ಷ ಅಂತಾನೆ. ಆಗ ವೆಂಕಟೇಶ್ ತಿರುಪತಿಗೆ ಸಮಾಧಿ ಶಿಕ್ಷೆ ಮಾಡಿದ್ದಕ್ಕೆ ಕಪಾಲಿ ಮೋಕ್ಷ ಅಂತಾನೆ. ಆಗ ಅಲ್ಲ ಬಕ್ಷಿ ಕಪಾಲಿ ಮೋಕ್ಷನ ಮಾಡೋ ರೀತಿ ಹೇಗೆ ಅಂತ ಪುಸ್ತಕವನ್ನ ನೋಡ್ತಾನೆ. ಈ ಕಡೆ ಭೈರವಿ ರೆಡಿಯಾಗಿ ನಿಂತಿರ್ತಾಳೆ. ಆಲ್ರೆಡಿ ವೆಂಕಟೇಶ್ ದೇಹದ ಮೇಲೆ ತಿರುಪತಿ ಎಂಟ್ರಿ ಆಗಿರ್ತಾನೆ. ವೆಂಕಟೇಶ್ ಕಪಾಲಿ ಮೋಕ್ಷಕ್ಕೋಸ್ಕರ ತಿರುಪತಿ ಆತ್ಮನ ತನ್ನಲ್ಲಿ ಆಹ್ವಾನ ಮಾಡ್ಕೊಂಡಿರ್ತಾನೆ. ತಿರುಪತಿ ಭೈರವಿಯನ್ನು ನೋಡಿ ತುಂಬಾ ಆಸೆ ಪಡ್ತಾ ಇರ್ತಾನೆ. ಅವಳ ಹತ್ರ ಹೋಗ್ತಾ ಇದ್ದಂತೆ ಭೈರವಿ ಓಂ ನಮಃ ಶಿವಾಯ ಅಂತಾಳೆ. ಇನ್ನು 17 ಶಿವನಾಮ ಮಾತ್ರ ಬಾಕಿ ಇರುತ್ತೆ. ಅವಳ ಹತ್ರ ಹೋಗ್ತಿದಂತೆ ತಿರುಪತಿ ಏನ್ ನಡೀತಾ ಇದೆ ಇಲ್ಲಿ, ಊರಲ್ಲಿ ಶಿವನ ಪೂಜೆ, ಅಲ್ಲ ಬಕ್ಷಿ ಸಮಾಧಿಯನ್ನು ತೋಡ್ತಾ ಇದ್ದಾನೆ ಅಂತ ಅವಳ ಸಿಟ್ಟಿನಿಂದ ಊರಿನ ಜನರ ಮುಂದೆ ಹೋಗಿದ್ದಾನೆ. ಊರಲ್ಲಿರುವ ಎಲ್ಲ ಜನರು ತುಂಬಾ ಭಯ ಪಡ್ತಾರೆ. ಭೈರವಿ ತನ್ನ ಶಿವನಾಮ ಮಾತ್ರ ನಿಲ್ಲಿಸ್ತಾ ಇರ್ಲಿಲ್ಲ. ಆಗ ತಿರುಪತಿ ಸಿಟ್ಟಿನಿಂದ ಶಿವ ಬಸವಣ್ಣ ಯಾರು ನಿನ್ನ ಕಾಪಾಡೋದಿಲ್ಲ ಅಂತಾನೆ. ಅಲ್ಲಿಗೆ ಅವನು ಅವಳ ಮೈ ಮುಟ್ಟಿ ಸಂತೋಷ ಪಡ್ತಾ ಇರ್ತಾನೆ. ಭೈರವಿ ನಮಃ ಶಿವಾಯ ಅಂತ ಹೇಳ್ತಾ ಇರ್ತಾಳೆ. ಇನ್ನು 13 ಬಾರಿ ಮಾತ್ರ ಹೇಳ್ಬೇಕಾಗಿರ್ತದೆ. ತಿರುಪತಿ ಅವಳಿಗೆ ಹೊಡೆದು ಕುತ್ತಿಗೆ ಹಿಡಿದು ಬಿಸಾಕ್ತಾನೆ. ಕೊನೆಗೆ ಭೈರವಿ ಇನ್ನು 6 ಸಾರಿ ಮಾತ್ರ ಶಿವನಾಮ ಹೇಳ್ಬೇಕಾಗಿರುತ್ತೆ. ಈ ಕಡೆಯಿಂದ ಅಲ್ಲ ಬಕ್ಷಿ ತಲೆ ಬುರುಡಿನ ತೆಗಿತಾ ಇರ್ತಾನೆ. ದಿವ್ಯ ದೃಷ್ಟಿಯಿಂದ ಋಷಿಮುನಿಗಳು ಭೈರವಿನ ಶಿವನಾಮವನ್ನ ಎಣಿಸ್ತಾ ಇರ್ತಾರೆ. ಕೊನೆಗೆ ಭೈರವಿಯ ಶಿವನಾಮ ಕಂಪ್ಲೀಟ್ ಆಗೋದಕ್ಕೆ ಇನ್ನು 3 ಮಾತ್ರ ಬಾಕಿ ಇರುತ್ತೆ. ತಿರುಪತಿ ಕೆಂಡದ ದೊಣ್ಣೆಯಿಂದ ಆಕೆಗೆ ಚುಚ್ಚಿ ಬಿಡ್ತಾನೆ. ಅವಳನ್ನ ಮೇಲೆ ಎತ್ತಿ ಬಿಸಾಕ್ತಾನೆ. ರಕ್ತ ಎಲ್ಲ ಬಂದು ಅವಳಿಗೆ ಮಾತಾಡಕ್ಕೆ ಆಗ್ತಿರ್ಲಿಲ್ಲ. ಇನ್ನು 2 ಬಾರಿ ಮಾತ್ರ ಶಿವನಾಮವನ್ನ ಹೇಳ್ಬೇಕಾಗುತ್ತೆ. ಅಷ್ಟರಲ್ಲಿ ಭೈರವಿ ಕೋಮಾ ಸ್ಟೇಜ್ಗೆ ಹೋಗ್ತಾಳೆ. ಪುಟ್ಟ ಹುಡುಗಿ ಬಂದು ಆಕೆಯನ್ನ ಎಬ್ಸೋದಕ್ಕೆ ಟ್ರೈ ಮಾಡ್ತಾಳೆ. ಕೈಯೆಲ್ಲ ರಕ್ತ ಮೆತ್ಕೊಂಡ ಪುಟ್ಟಿ ಅಲ್ಲೇ ಇರುವ ಬಸವಣ್ಣ ಮೂರ್ತಿ ಹತ್ರ ಹೋಗಿ ಕಿವಿಯಲ್ಲಿ ಹೇಳ್ತಾಳೆ, ಭೈರವಿಯನ್ನ ಕಾಪಾಡೋ, ಇಲ್ಲ ಅಂದ್ರೆ ನಾವು ಕೂಡ ಸಾಯ್ತೀವಿ ಅಂತ ಹೇಳ್ತಾಳೆ. ಬಸವಣ್ಣ ದೈವ ರೂಪ ತಾಳಿ ಭೈರವಿ ಹತ್ರ ಬಂದು ಆಕೆಗೆ ಮತ್ತೆ ಜೀವ ಶಕ್ತಿಯನ್ನ ಕೊಡ್ತಾನೆ. ಇದನ್ನು ನೋಡಿದ ತಿರುಪತಿಗೆ ತುಂಬಾ ಕೋಪ ಬಂದು ತಿರುಪತಿ ಕ್ರೂರವಾಗಿ ನಗ್ತಾ ಈ ಊರನ್ನೇ ಸಮಾಧಿ ಮಾಡ್ತೀನಿ ಅಂತ
ಎಲ್ಲ ಕ್ಷೂದ್ರ ಶಕ್ತಿಗಳನ್ನ ಒಟ್ಟಿಗೆ ಸೇರಿಸ್ತಾ ಇರ್ತಾನೆ. ಆಗ ಎಲ್ಲರೂ ಸ್ಟ್ಯಾಚ್ಯೂ ಆಗಿ ಅವರ ದೇಹದಲ್ಲಿ ರಕ್ತ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಭೈರವಿ ಕೊನೆಯದಾಗಿ ನಮಃ ಶಿವಾಯ ಅಂತ ಹೇಳ್ತಾಳೆ. ದೇವಸ್ಥಾನದಲ್ಲಿ ಕೂಡಿದ ಶಿವನ ರೂಪವೇ ಬೆಳಕಿಗೆ ಬಂದ್ಬಿಡುತ್ತೆ. ಆಗ ಊರಿನ ಜನರು ಮತ್ತೆ ನಾರ್ಮಲ್ ಸ್ಟೇಜ್ಗೆ ಬರ್ತಾರೆ. ಶಿವನನ್ನು ನೋಡಿದ ಎಲ್ಲ ಜನರು ಕೈ ಮುಗಿದು ನಮಸ್ಕರಿಸ್ತಾರೆ. ಸಾಕ್ಷಾತ್ ಶಿವನೇ ಭೈರವಿಗೆ ತನ್ನ ತ್ರಿಶೂಲವನ್ನು ನೀಡ್ತಾನೆ. ಭೈರವಿ ಹರ ಹರ ಮಹಾದೇವ ಅಂತ ತಿರುಪತಿಗೆ ತ್ರಿಶೂಲವನ್ನ ಚುಚ್ಚಿ ಬಿಡ್ತಾಳೆ. ಈ ಕಡೆಯಿಂದ ತಿರುಪತಿಯ ತಲೆಬುರುಡಿಗೆ ಬೆಂಕಿ ಹತ್ತಿ ಬಿಡುತ್ತೆ. ವೆಂಕಟೇಶ್ ದೇಹ ತಿರುಪತಿ ಆತ್ಮದಿಂದ ಬೇರೆಯಾಗಿ ತಿರುಪತಿಯ ದೇಹ ಅಲ್ಲೇ ಇರ್ತಕ್ಕಂಥ ಬೆಂಕಿ ಕೆಂಡದ ಮೇಲೆ ಬಿದ್ದು ಮೋಕ್ಷವನ್ನು ಪಡೆಯುತ್ತೆ. ಮುಂದೆ ಈ ಸಮಸ್ಯೆ ಪರಿಹಾರ ಆದ ನಂತರ ಭೈರವಿ ಅಲ್ಲಿಂದ ತನ್ನ ಸ್ಥಳಕ್ಕೆ ಹೋಗ್ತಾಳೆ. ಒಂದು ದಿನ ತಿರುಪತಿಯ ಸೈಕಲ್ ಅದಾಗಿ ತಾನೇ ಬರ್ತಾ ಇರುತ್ತೆ. ಇದನ್ನ ನೋಡಿದ ಊರಿನ ಜನರು ಮತ್ತೆ ಭಯ ಪಡ್ತಾರೆ. ಈ ಸಿನಿಮಾ ಕಂಟಿನ್ಯೂ ಆಗಿ ಪಾರ್ಟ್ 3 ಬರೋದನ್ನ ತೋರಿಸ್ತಾರೆ. ಇಲ್ಲಿಗೆ ಈ ಸಿನಿಮಾ ಮುಕ್ತಾಯವಾಗುತ್ತೆ.
ಬಂಧುಗಳೇ, ಈ ಸಿನಿಮಾ ಹೇಗಿತ್ತು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತೆ ಇಂಥದೊಂದು ಹೊಸ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ thanks for watching.